ವನಸುಮದೋಲೆನ್ನ ಜೀವನ ವಿಕಸಿಸುವಂತೆ ಮನವನ್ನು ಅನುಗೊಳಿಸು ಗುರುವೇ ಏ ದೇವ. ಕಾನನದಿ ಮಲ್ಲಿಗೆಯು ಮೌನದಿಂಬಿರಿದು, ಕಾನನದಿ ಮಲ್ಲಿಗೆಯು ಮೌನದಿಂಬಿರಿದು ನಿಜ ಸೌರಭವ ಸೂಸಿ ತಾನೆಲೆಯ ಕಿತ್ತಿತ್ತು ದೀನತೆಯ ತೋರಿ ಅಭಿಮಾನವ ತೊರೆದು ಕೃತಕೃತ್ಯತೆಯ ಪಡೆವಂತೆ ಏ ಗುರುದೇವ ನನ್ನ ಮನವನ್ನು ಅನುಗೊಳಿಸು, ನಮ್ಮೆಲ್ಲರ ಮನವನ್ನ ಅನುಗೊಳಿಸು ಅನ್ನುವಂತಹ ಒಂದು ಗುರುದೇವನ ಮಹತ್ವವನ್ನ ನುಡಿಯುವಂತಹ ಸಾರುವಂತ ಈ ಸಾಲುಗಳನ್ನ ನಾನು ಹೇಳ್ತಾ, ಶ್ರೀ ಶಾರದಾ ಸಂಗೀತ ಪಾಠಶಾಲೆ ದೊಡ್ಡ ಹುಣಸೆಮಠ ಕಲ್ಮಠ ಸವಣೂರ್ ಗುರುಪೂರ್ಣಿಮೆಯ ಪ್ರಯುಕ್ತ ಸಂಗೀತ ಕಾರ್ಯಕ್ರಮ ಹಾಗೂ ಗುರುಗಳಿಗೆ ಸನ್ಮಾನ ಕಾರ್ಯಕ್ರಮ.
ಪ್ರತಿ ವರ್ಷ ಈ ಒಂದು ಗುರು ಪೂರ್ಣಿಮೆ ಕಾರ್ಯಕ್ರಮವನ್ನು ಆಚರಿಸ್ಕೊಂತ ಬಂದಿದ್ದೇವೆ ಎಲ್ಲ ನಮ್ಮ ಶಿಷ್ಯ ಬಳಗದೊಂದಿಗೆ. ಅದೇ ರೀತಿ ಈ ವರ್ಷವೂ ನಾವು ಈ ಮಳೆಗಾಲ, ಅತಿ ಮಳೆಗಾಲ ಇದ್ದಿದ್ದರಿಂದ ನಾವು ಈ ಸರ್ತಿ ಈ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿಬಿಡುವಂಥ ಒಂದು ಹಂತದೊಳಗಿದ್ದೀವಿ. ಆದರೂ ನಮ್ಮ ಮಹೇಂದ್ರಕರ್ ಡಾಕ್ಟರ್ ಬ್ಯಾಡ್ರಪ್ಪ ಮಾಡ್ಕೊಂತ ಬಂದೀವಿ, ಅದನ್ನು ಸಂಕ್ಷಿಪ್ತನಾದರೂ ಒಟ್ಟು ಮಾಡೋದಾದ್ರೆ ಅಂಥೇಳಿ ನಮಗೆ ಭಾಳ ಇದನ್ನು ಮಾಡಿದರು. ನಮ್ಮ ಪಾಣಿಗಟ್ಟಿ ಟೀಚರ್ ಮಾಡೋದರಿ ಅಂತಂದರು, ಸರಸ್ವತಿ ಮೇಡಮ್ ಮಿರಜ್ಕರ್ ಅವರು ಎಲ್ಲರೂ ಮತ್ತು ಇದನ್ನು ಮಾಡೋದ್ರಿ ಬಿಡಂಗಿಲ್ಲ ಅಂಥೇಳಿ ಒಂದು ಇದನ್ನು ಒಂದು ನಮಗೆ ಕಾರ್ಯಕ್ರಮ ಮಾಡೋದು ಅಂಥೇಳಿ ಎಲ್ಲರೂ ಅನ್ಲಿಕ್ಕತ್ತಿದ್ರು. ಅದಕ್ಕೆ ಹಂಗಾರೆ ಮಾಡಿ ಬಿಡಂತವ್ರಿ ಅಂಥೇಳಿ ಇದನ್ನೊಂದು ಕಾರ್ಯಕ್ರಮ ಮತ್ತು ವರ್ಷ ಯಥಾ ಪ್ರಕಾರ ನಾವು ಮಾಡ್ಲಿಕ್ಕತ್ತಿದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯ ಶಿಷ್ಯರು ರಂಜನಾ ಅವರು, ರಂಜನಾ ನಮ್ಮ ತುರ್ಕಾಣಿ ವಕೀಲರ ಮಗಳ್ರಿ. ಅವರು ಜೂನಿಯರ್ ಸಂಗೀತ ಪರೀಕ್ಷೆ ಫಸ್ಟ್ ಕ್ಲಾಸ್ ಪಾಸ್ ಆಗ್ಯಾರ. ಅವರು ಭಾಳ ಸಮಾಧಾನ ರೀ. ಸಂಗೀತ ಕ್ಲಾಸಿಗೆ ಬಂದ್ರ ಅಂದ್ರೆ ಯಾರ ಹಾಡು ಸುಮ್ಮನೆ ಕುಂಡ್ರದು, ಒಟ್ಟು ಒಟ್ಟು ಏನು ಹಾಡ್ತಾರೆ ನೋಡೋದು. ಅವ್ರ ಪಾಳೆ ಬಂದಾಗ ನೋಡ್ರಿ ಜಬರ್ದಸ್ತ್ ಹಾಡ್ಬಿಡೋದು. ಹಿಂಗ ಈ ಸಂಗೀತ ಪರಂಪರೆನ ಹೆಂಗಿರ್ತೈತ್ರಿ, ಸುಮ್ಮನೆ ಕುತ್ಕೊಳೋದ್ರಿ, ಸುಮ್ಮನೆ ಕುತ್ಕೊಂಡು ನೋಡ್ಬೇಕು, ಮತ್ತೆ ಕೇಳ್ಬೇಕಾದ್ರೆ.
ಅದು ನಮ್ಮ ಪಾಳೆ ಏನು ಬಂದಿರ್ತೈತಲ್ಲ, ಅವಾಗ ನಮ್ದು ಏನೈತಲ್ಲ ವಿದ್ವತ್ ತೋರಿಸ್ಬಿಡ್ಬೇಕದು. ಹಿಂಗೆ ಇರ್ತೈತ್ರಿ ಅದು ಸಭಾ ಕಾರ್ಯಕ್ರಮ. ಎಲ್ಲೇ ಇತ್ತು ಅಭ್ಯಾಸ ಮಾಡೋ ಮುಂದಾಗಲಿ ಹಾಡೋ ಮುಂದಾಗಲಿ. ಹಂಗೆ ಅವು ಒಳ್ಳೆ ಆದರ್ಶ ವಿದ್ಯಾರ್ಥಿ ನಮ್ಮ ರಂಜನಾ ಅವರು. ಇವತ್ತು ಅವರು ಅಚಾನಕ ನಮ್ಗೆ ಸಿಕ್ಕಾರ. ಈಗ ಅವ್ರಿಗೆ ಏನೋ ಒಂದು ಸ್ವಲ್ಪ ಬಿಡುವು ಐತಿ ಬಂದಾರ, ನಮಗಿಲ್ಲ ನಮ್ಗೆ ಸಿಗ್ತಿದ್ದಿಲ್ಲ ಅವರು. ಇವತ್ತು ಅವರು ಒಂದು ಚಲೋ ಒಳ್ಳೆಯ ಸೀನಿಯರ್ ರಾಗವನ್ನು ಹಾಡ್ತಾರೆ, ಭಾಳ ಚಲೋ ಹಾಡ್ತಾರೆ, ಕೇಳ್ರಿ. ಆನಂತರ ಎಲ್ಲ ಮಕ್ಕಳು ಒಳ್ಳೆ ಚಲೋ ಅಭ್ಯಾಸ ಮಾಡ್ಯಾರ, ಆಸಕ್ತಿಯಿಂದ ಎಲ್ಲರೂ ಕಲಿಯುವಂಥ ಒಂದು ಮನೋಭಾವನೆ ಇಟ್ಕೊಂಡು ಕಲಿಯಾಕತ್ತಾರ. ಆನಂತರ ಪಾಲಕರು ಅದಕ್ಕೆ ಚಲೋ ಒಂದು ಸ್ವಲ್ಪ ಪ್ರೋತ್ಸಾಹ ಕೊಟ್ಟು ಇನ್ನೂ ಹೆಚ್ಚಿನ ಒಂದು ಅವರಿಗೆ ಕಲಿಯುವಂಥ ಒಂದು ಅನುಕೂಲ ಮಾಡಿ ಕೊಡ್ರಿ ಅವರಿಗೆ ಅಂತ ಹೇಳಿ.
ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತ ಡಾಕ್ಟರ್ ಅಮರನಾಥ್ ಮಹೇಂದ್ರಕರ್ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡ್ಬೇಕಂತ ಹೇಳಿ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರಗಳು. ಈ ಸಂಗೀತ ಕಾರ್ಯಕ್ರಮ ಒಂದು ಬಹುಮುಖ್ಯ ಅಂಗ ಮನುಷ್ಯನಲ್ಲಿ. ಇದು ಒಂದು ಒಳ್ಳೆಯ ಕಾರ್ಯಕ್ರಮ ಜೀವನದಲ್ಲಿ. ಸಂಗೀತ ಕಾರ್ಯಕ್ರಮ ಅಂದರೆ ಒಂದು ಭಾಳ ಒಂದು ಉತ್ಸಾಹ ಎಲ್ಲ ಇರ್ತದೆ. ಈ ಕ್ಷೇತ್ರಕ್ಕೆ ನಮ್ಗೆ ಸಂಗೀತ ಕಲಿಬೇಕಂದ್ರೆ ಗುರುಗಳು ಬೇಕು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ನಾನು ಸಂಗೀತದೊಳಗೆ ಭಾಳ ಆಸಕ್ತಿ ಇದ್ದೆ. ನನಗೆ ಸಂಗೀತ ಗುರುಗಳು ಯಾರು ಕಲ್ಸಕ್ಕೆ ಸಿಗಲೇ ಇಲ್ಲ, ಭಾಳ ಹುಡುಕಿದೆ. ನಂತರ ಆಮೇಲೆ ಇಲ್ಲಿ ನಮಗೆ ಸರ್ 3 ವರ್ಷದ ಹಿಂದೆ ನಮಗೆ ಸಂಗೀತ ಹಿಂಗೆ ಹೇಳ್ಕೊಡ್ತಾರ ಅಂಥೇಳಿ ಇಲ್ಲಿ ಗೊತ್ತಾಯ್ತು. ಆಮೇಲೆ ಬಂದೆ, ನನಗೆ ಸಂಗೀತ ಸಿಕ್ಕರು. ನಾನು ಈಗ 3 ವರ್ಷ ಆಯಿತು, 3 ವರ್ಷ ಸಂಗೀತದಾಗ ಮಗ್ನಾದನಿ. ಮೊದಲ ಈಗ 62 ವರ್ಷದ ಹಿಂದೆ ನಾನೀಗ ಮೊದಲ ಒಟ್ಟ ಉತ್ಸಾಹ ಇದ್ದಿದ್ದೇ ಇಲ್ಲ ನನ್ನ ಕಡೆ. ದುಡಿಯೋದು, ತಿನ್ನೋದು, ಮಕ್ಕಳೋದು, ಕೆಲಸ ಮಾಡೋದು ಇಷ್ಟ ಇತ್ತ. ಯಾವಾಗ ಈ ಸಂಗೀತ ಕ್ಷೇತ್ರಕ್ಕೆ ನಾನು ಬಂದೆ, ಅವಾಗ ನನ್ನಷ್ಟ ಸುಖಪರ್ಸ ಯಾರೂ ಇಲ್ಲ. ಈ ಸಂಗೀತ ಕ್ಷೇತ್ರನ ಹಂಗೆ ಎಂಥ ಸಂಗೀತ ಬರಲಿಲ್ಲ ಅಂದ್ರೂ ಈ ಸಂಗೀತ ಸಾಹಿತ್ಯ ಕೇಳಿ ತಲೆ ಆಡಿಸ್ತಾರ. ಇದು ಸಂಗೀತ ಬಹಳ ಮಹತ್ವದ್ದೈತಿ. ಹಿಂಗಾಗಿ ನಾನು ಈ ಕ್ಷೇತ್ರಕ್ಕೆ ಬಂದೇನೆ. ಈ ಸಂಗೀತ ಕಾರ್ಯಕ್ರಮ ಒಳ್ಳೆಯದಾಗಲಿ ಅಂತ ಹೇಳಿ ಶುಭ ಕೋರಿಸಿ ನನ್ನ ಈ ಎರಡು ಮಾತುಗಳನ್ನು.
ನಿಜಕ್ಕೂ ಕೂಡ ಈ ಸವಣೂರಿನಲ್ಲಿ ಸಂಗೀತ ಶಾಲೆ ಇರುವುದು ನಮ್ಮೆಲ್ಲರ ದೊಡ್ಡ ಹೆಮ್ಮೆ ಹಾಗೂ ಪುಣ್ಯ. ಈಗ ನನ್ನದೇ ಆದಂತ ಅನುಭವನ ಹೇಳ್ತಾ ಹೋದ್ರೆ, ನಾ ಮೊದಲು ಹಿರೇಕೆರೂರಲ್ಲಿ ಹೈಸ್ಕೂಲ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇರ್ಬೇಕಾದ್ರೆ ನಂಗೆ ಟ್ರಾನ್ಸ್ಫರ್ ಆಯ್ತು ಇಲ್ಲಿಗೆ ಸವಣೂರಿಗೆ. ಯಾಕಂದ್ರೆ ನಮ್ಮ ಮನೆಯವರು ಇಲ್ಲೇ ಲೆಕ್ಚರರ್ ಇದ್ರು, ಎಲ್ಲರೂ ಮೂಗ್ ಮುರಿದಿದ್ರಿ ಸವಣೂರಿಗೆ. ಏನಿಲ್ಲ ಸವಣೂರಲ್ಲಿ ಏನಿದೆ, ಸವಣೂರಲ್ಲಿ ಏನಿಲ್ಲಲ್ಲ ಅಂತೇಳಿ, ಬಹಳ ಬ್ಯಾಕ್ವರ್ಡ್ ಇದೆ ಸವಣೂರು ಅಂತೇಳಿ. ನಾನು ಅಲ್ಲಿಂದ ಬೇಜಾರಾಗಿ ಬಂದೆ. ಆದ್ರೆ ಇಲ್ಲಿ ಬಂದು ನೋಡಿದಾಗ ಸವಣೂರು ಸ್ವಲ್ಪ ಕೊಂಚ ಎಜುಕೇಶನ್ಲಿ ಅದು ಬ್ಯಾಕ್ವರ್ಡ್ ಆಗಿರಬಹುದು, ಆದ್ರೆ ಕಲೆಯಲ್ಲಿ ಯಾವತ್ತೂ ಮುಂದಿದೆ. ಈ ಸವಣೂರು ಕಲೆಯಲ್ಲಿ ಯಾವತ್ತೂ ಮುಂದಿದೆ. ನಾನು ಹುಡ್ಕೊಂತ ಬಂದೆ ಸಂಗೀತ ಶಾಲೆ ಎಲ್ಲಿದೆ ಅಂತೇಳಿ. ನಮ್ಮ ಮನೆಯವರು ತೋರಿಸಿದ್ರು, ಇಲ್ಲಿ ಸಂಗೀತ ಶಾಲೆ ಐತಿ, ಇಲ್ಲಿ ಹಚ್ಬೋದು ಅಂತೇಳಿ. ಅವಾಗ ಸರ್ ಹತ್ರ ಬಂದೆ ನಾನು, ಸರ್ ಸಂಗೀತ ಕಲಿಯುವಂತ ಆಸಕ್ತಿ ಇದೆ ಸರ್, ನನಗೆ ಹೇಳ್ಕೊಡ್ರಿ ಅಂತೇಳಿ. ಅವ್ರು ಒಂದು ಪ್ರಶ್ನೆ ಹಾಕಿದ್ರು ನನಗೆ, ಇಷ್ಟು ವರ್ಷ ನೀವು ಯಾಕೆ ಕಲೀಲಲ್ಲ ಸಂಗೀತ ಅಂತೇಳಿ. ಸರ್ ಅವಕಾಶ ಇತ್ತು, ತಂದೆ ತಾಯಿಯವರು ಕಳಿಸಿದ್ರು, ಆ ಒಂದು ವಯಸ್ಸಿನಲ್ಲಿ ನನಗೆ ಅದು ಹತ್ತಲಿಲ್ಲ, ಈಗ ನನಗೆ ಕಲಿಕೆಗೆ ಆಸಕ್ತಿ ಬಂದಿದೆ, ದಯವಿಟ್ಟು ನೀವು ನನಗೆ ಕಲಿಸ್ಕೊಡ್ಬೇಕು ಅಂತ ಹೇಳಿದಾಗ ಖುಷಿಯಿಂದನೇ ಅವರು ನನಗೆ ಕಲಿಸಿದ್ರು. ಒಂದು 2 ವರ್ಷ ನಾನು ಅಭ್ಯಾಸವನ್ನ ಮಾಡಿದೆ. ನಿಜವಾಗ್ಲೂ ಕೂಡ 2 ವರ್ಷ ಅಭ್ಯಾಸ ಮಾಡಿದ್ರು ಕೂಡ ಬಹಳ ಅದ್ಭುತವಾಗಿ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಅವರು ರಾಗವನ್ನು ನುಡ್ಸೋದು ನೋಡ್ಬಿಟ್ರೆ ಸಾಕು, ಮೈಯೆಲ್ಲ ಜುಮ್ ಅಂತದ್ ನಮ್ಗೆ. ತಾನ್ ಸ್ವರಗಳನ್ನ ಫಿರಕ್ತು ಮಾಡ್ತಾರ ಅವರು, ಜುಗಲ್ಬಂದಿಯಾಗಿ ಹೇಳ್ಕೊಡ್ತಾರ ಅವರು. ಅದ್ಭುತ ಜ್ಞಾನ ನಿಜವೂ ಕೂಡ ಅವ್ರು ಪೇಟಿ ಬಾರ್ಸೋದು ನೋಡ್ತಿದ್ರೆ ನಾವು ಯಾವಾಗಪ್ಪ ಹಿಂಗ ಆಗೋದು ಅನ್ಸಂಗಾಗ್ಬಿಡುತ್ತ ನಮ್ಗೆ. ಅನಿವಾರ್ಯ ಕಾರಣಗಳಿಂದ ನಾನು ಸಂಗೀತ ಕ್ಲಾಸನ್ನು ಬಿಡಬೇಕಾಗಿತ್ತು. ಯಾಕಂದ್ರೆ ಎರಡನೇ ಮಗು ಹುಟ್ಟಿದ ಅದ ಆರೈಕೆಗಾಗಿ ನಾನು ಬಿಡಬೇಕಾಗಿತ್ತು. ನಂತರ ನಾನು ಮೊದಲನೇ ಮಗವನ್ನ ನಾನು ಸಂಗೀತ ಕ್ಲಾಸಿಗೆ ಸೇರಿಸಿದೆ. ಅವರ ಕೈಯಲ್ಲಿ ನನ್ನ ಮಗ ನಿಜವಾಗ್ಲೂ ಕೂಡ ಸಂಗೀತದಲ್ಲಿ ಒಂದೇನೋ ಸಾಧನೆ ಮಾಡ್ತಾನೆ ಅನ್ನುವಂತಹ ಒಂದು ಭರವಸೆ ನನಗೆ ಖಂಡಿತ ಮೂಡ್ತಾ ಇದೆ. ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಅದಕ್ಕೆ ಸಂಗೀತವನ್ನು ಯಾಕೆ ಕಲಿಬೇಕು ಅನ್ನೋದಕ್ಕೆ ಬರೀ ಮಕ್ಕಳಿಗೆ ಓದು, ಬರಹ ಇವುಗಳಲ್ಲೇ ಮುಳುಗಿ ಹೋಗಬಾರದು. ಸಂಗೀತ ಕಲೆ, ನಾಟ್ಯ ಕಲೆ ಇವೆಲ್ಲವೂ ಇದ್ರೆ ನಮ್ಮ ಸಂಸ್ಕೃತಿ ಮುಂದುವರಿಸ್ದಂಗಾಗುತ್ತೆ, ಆ ಸಂಸ್ಕೃತಿಯನ್ನ ಮಕ್ಕಳಿಗೆ ಬೆಳೆಸ್ದಂಗಾಗುತ್ತೆ. ಮನೋರಂಜನೆಗಾಗಿ ಅಷ್ಟೇ ಅಲ್ಲ, ಇದು ಜೀವನಕ್ಕಾಗಿ ಕೂಡ, ಜೀವನ ನೆಮ್ಮದಿಗಾಗಿ ಕೂಡ ಈ ಸಂಗೀತ ಜ್ಞಾನವನ್ನು ಕಲಿಬೇಕು ಅಂತಂದು ಹೇಳ್ತಾ, ಇಲ್ಲಿವರೆಗೂ ಸಂಗೀತದ ಮಹತ್ವವನ್ನ ಕುರಿತು ನಿಮ್ಮೆಲ್ಲರಿಗೆ ಅತ್ಯಂತ ಪ್ರಮುಖವಾದಂತಹ ಆಶಯ ನುಡಿಗಳನ್ನು ಹೇಳಿರುವಂತಹ ಡಾಕ್ಟರ್ ಅಮರ್ನಾಥ್ ಮಹೇಂದ್ರಕರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಹಾಗೂ ಉಪನ್ಯಾಸಕರಾಗಿ ಆಗಮಿಸಿರುವಂತಹ ಶ್ರೀಯುತ ಸೋಮನಗೌಡ ಪಾಣಿಗಟ್ಟಿ, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಕನ್ನಡ ಉಪನ್ಯಾಸಕರು ಗುರು ಪೂರ್ಣಿಮೆಯ ಪ್ರಯುಕ್ತ ಹಾಗೂ ಸಂಗೀತದ ಮಹತ್ವವನ್ನು ಕುರಿತು ಒಂದೆರಡು ಮಾತುಗಳನ್ನು ಆಡಬೇಕಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ತೇನೆ.
ಶ್ರೀ ಶಾರದಾ ಸಂಗೀತ ಪಾಠಶಾಲೆ ಸವಣೂರು ಈ ಒಂದು ಪಾಠಶಾಲೆಯ ಗುರುಪೂರ್ಣಿಮೆ ಪ್ರಯುಕ್ತವಾಗಿ ಹಮ್ಮಿಕೊಂಡಂತಹ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯಮಾನ್ಯರೇ ಹಾಗೂ ಸಂಗೀತ ಆಸಕ್ತರೇ ಹಾಗೂ ಸಂಗೀತ ಪ್ರಶಿಕ್ಷಣಾರ್ಥಿಗಳೇ, ಈಗಾಗಲೇ ಸಂಗೀತದ ಕುರಿತು ಸಾಕಷ್ಟು ಜನ ಮಾತಾಡಿದ್ದಾರೆ. ನಮ್ಮ ಡಾಕ್ಟರ್ ಅವರ ವಯಸ್ಸನ್ನ ಗಮನಿಸಿದ್ರೆ ಅವರ ಸಂಗೀತ ಉತ್ಸಾಹ ಕಂಡು ಅವ್ರಿಗೆ ವಯಸ್ಸಾಗ್ತಾ ಇಲ್ಲ, ವಯಸ್ಸು ಕಡಿಮೆ ಆಗ್ತಾ ಇದೆ ಅಂತ ಅನ್ಸುತ್ತೆ. ಒಂದ್ ಮಾತು ಹೇಳಿದವರು, ನನ್ನಲ್ಲಿ ಬಹಳಷ್ಟು ಉತ್ಸಾಹ ಬಂದಿದೆ ಅಂತ. ಈ ಸಂಗೀತ ಕಲಿಯೋದ್ರಿಂದ ಜೀವನೋತ್ಸಾಹನೂ ಹೆಚ್ಚಾಗ್ತೈತಿ. ನಂತರ ಮಕ್ಕಳಿಗೆ ಕಲಿಸೋದ್ರಿಂದ ಏನಾಗ್ತೈತಿ ಅಂತಂದ್ರ ಮಕ್ಕಳಲ್ಲಿ ಏಕಾಗ್ರತೆ ಹೆಚ್ಚು ಅವರಲ್ಲಿ ಕಂಡು ಬರ್ತೈತಿ ಅಂತ. ಯಾವುದೇ ಒಂದು ಕೆಲಸವನ್ನು ಮಾಡ್ಬೇಕಾದ್ರೂ ಸಹಿತ ಮನಸ್ಸು ಕೇಂದ್ರೀಕೃತ ಆಗ್ತೈತಿ. ಇದಕ್ಕೆ ಉದಾಹರಣೆ ಅಂತಂದ್ರ ಇಲ್ಲಿ ರಂಜನಾ ಅಂತ ಹೇಳ್ಬೋದು. ಸವಣೂರಂತಹ ಸಣ್ಣ ನಗರದಲ್ಲಿ ಕಲಿತು ಈಗ ನೀಟಿನಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿ ಅವಳು ಒಳ್ಳೆ ಕೋರ್ಸ್ಗಳ ನಿರೀಕ್ಷೆಯಲ್ಲಿದ್ದಾಳೆ. ಈ ಸಾಧನೆ ಹೆಂಗಾಯಿತು ಅಂತಂದ್ರೆ ಏಕಾಗ್ರತೆ ಬೇಕು ಓದ್ಲಿಕ್ಕೆ ಅಂತ. ಆ ಏಕಾಗ್ರತೆ ಬರ್ತಕ್ಕಂಥದ್ದು ಈ ರೀತಿಯಾದಂತಹ ಸಂಗೀತದ ಮೂಲಕ ಅಂತ. ಅಂತಹ ಸಂಗೀತವನ್ನ ಕಲಿಸ್ಕೊಡ್ತಕ್ಕಂತಹ ಗುರುಗಳು ಈ ಊರಲ್ಲೇ ಅದಾರ ಅನ್ನೋದ ನಮ್ಮ ಒಂದು ಹೆಮ್ಮೆ ಅಂತ. ಅವರು ನಮ್ಮೂರವರು, ಅಲ್ಲಿ ಸಂಗೀತ ಪಾಠಶಾಲೆ ಮಾಡಲಿಲ್ಲ ಅವರು ಲಕ್ಷ್ಮೇಶ್ವರದಲ್ಲಿ, ಇಲ್ಲಿ ಬಂದು ಸಂಗೀತ ಪಾಠಶಾಲೆ ಮಾಡಿ ಈ ಮಕ್ಕಳಿಗೆಲ್ಲ ಕಲಿಸ್ಕೊಡ್ಬೇಕು ಅಂತ ಹೇಳಿ ಅವರು ಉತ್ಸಾಹದಿಂದ ಬರ್ತಾರ. ಅವ್ರಿಗೂ ಸಹಿತ ಅವ್ರ ಜೊತೆ ನಾವು ಸಹಿತ ಕೈ ಜೋಡಿಸಿದ್ರೆ ಇನ್ನೂ ನಮ್ಮ ಮಕ್ಕಳಿಗೆ ಹೆಚ್ಚಿನ ರೀತಿಯಲ್ಲಿ ಅವರು ವಿವಿಧ ಸಂಗೀತ ವಿಷಯಗಳನ್ನ ಕಲಿಸಿ ಮಕ್ಕಳಲ್ಲಿ ಏಕಾಗ್ರತೆಯನ್ನ ಹೆಚ್ಚಿಸ್ಲಿಕ್ಕೆ ಸಾಧ್ಯ ಆಗ್ತೈತಿ ಅಂತ. ಇನ್ನೊಂದು ವಿಷಯ ಹೇಳಬೇಕು ಅಂತಂದ್ರ, ಈ ಸಂಗೀತ ಕಲಿಯೋದ್ರಿಂದ ಮತ್ತು ಸಂಗೀತ ಆಲಿಸೋದ್ರಿಂದ ನಾವು ಮನಸ್ಸಿನಲ್ಲಿರ್ತಕ್ಕಂತಹ ಅದು ಒಂದು ಈಗ ವೈದ್ಯಕೀಯ ಥೆರಪಿ ಆಗಿದೆ. ಹೆಂಗ ಕೀಮೋಥೆರಪಿ, ಫಿಸಿಯೋಥೆರಪಿ ಅಂತ ಹೇಳ್ತೀವಲ್ಲ, ಮ್ಯೂಸಿಕ್ ಥೆರಪಿ ಅಂತ ಹೇಳಿ ನಮ್ಮ ಕಾಯಿಲೆಗಳನ್ನು ಸಹಿತ ಗುಣ ಮಾಡುವಂತಹ ಶಕ್ತಿ ಇರತಕ್ಕಂಥದ್ದು ನಮ್ಮ ಭಾರತೀಯ ಸಂಗೀತಕ್ಕೆ ಅಂತ. ಆ ರೀತಿಯಾದಂತಹ ಸಂಗೀತವನ್ನ ಕಲಿಸಿಕೊಡ್ತಕ್ಕಂತಹ ಗುರುಗಳು ನಮ್ಗೆಲ್ಲರಿಗೂ ಸಿಕ್ಕಿದಾರ ಅಂತಂದ್ರ ಇದು ನಮ್ಮ ಸೌಭಾಗ್ಯ ಅಂತ. ನಂತರ ಈ ವರ್ಷ ಅವರು ಬಹಳಷ್ಟು ಸರಳವಾಗಿ ಮಾಡಬೇಕು ಅಂತ ಅನ್ಕೊಂಡಿದ್ರು. ಆದ್ರೂ ಸಹಿತ ಇಷ್ಟೊಂದು ವಿಜೃಂಭಣೆಯಿಂದ ಆಯಿತು. ಪ್ರತಿ ವರ್ಷದಂತೆ ಪ್ರತಿ ವರ್ಷ ಹೇಗೆ ನಡೆದಿತ್ತು ಹಾಗೆ ಆಯಿತು ಅಂತ. ಅದಕ್ಕೆ ಇಲ್ಲೇ ಗುರು ಹೇಗೆ ಮುಖ್ಯ ಅನ್ನೋದನ್ನ ಒಬ್ಬ ವಚನಕಾರನ ಇತಿಹಾಸವನ್ನು ಹೇಳೋದ್ರ ಮೂಲಕ ಉಪನ್ಯಾಸ ಮಾಡೋದಿಲ್ಲ, ನನ್ನ ಮಾತುಗಳನ್ನು ಮುಗಿಸ್ತೇನೆ ಅಂತ. ಈ ಮಹಾರಾಷ್ಟ್ರದೊಳಗೆ ಒಬ್ಬ ಕಳ್ಳ ಇದ್ದ. ಅವನ ವೃತ್ತಿ ಕಳುವು ಮಾಡೋದು. ಅವ ಒಮ್ಮೆ ಒಬ್ಬರ ಮನೆಗೆ ಗುರುಗಳು, ಒಂದು ಮಠದ ಗುರುಗಳು, ಉರ್ಲಿಂಗ ದೇವರ ಮಠದ ಗುರುಗಳು, ಅವರು ಪಾದ ಪೂಜೆಗೆ ಹೋಗಿರ್ತಾರ. ಪಾದ ಪೂಜೆಗೆ ಹೋಗುವಂತ ಸಂದರ್ಭದಲ್ಲೇ ಅಲ್ಲೇ ಅವ್ರ ಮನೆಯನ್ನ ಕಳುವು ಮಾಡ್ಲಿಕ್ಕೆ ಬಂದಿರ್ತಾರ. ಅವಾಗ ಅವರು ಒಬ್ಬ ಸುರಯ್ಯ ಅನ್ನುವ ಶಿವಶರಣನಿಗೆ ಲಿಂಗ ದೀಕ್ಷೆ ಕೊಡ್ತಾರ. ಅದೆಲ್ಲವನ್ನ ಕೇಳಿ ಅವ್ರಿಗೂ ಸಹಿತ ಲಿಂಗ ದೀಕ್ಷೆ ತಗೊಳ್ಬೇಕು ಅಂತ ಆಸೆ ಆಗ್ತದೆ. ಉರ್ಲಿಂಗ ದೇವರ ಮಠಕ್ಕೆ ಹೋಗ್ತಾನ. ಹಂಗೆಲ್ಲ ಯಾರಿಗೂ ಲಿಂಗ ದೀಕ್ಷೆಯನ್ನು ಕೊಡ್ಲಿಕ್ಕೆ ಆಗೋದಿಲ್ಲ, ಯಾಕೆ ಬೇಕಾದವ್ರಿಗೆ ಅಂತ ಉರ್ಲಿಂಗ ದೇವರು ಹೇಳಿದಾಗ ಆ ಉರ್ಲಿಂಗ ದೇವರ ಮಠಕ್ಕೆ ಪ್ರತಿನಿತ್ಯ ಕಟ್ಟಿಗೆ ತಂದು ಹಾಕುವುದರ ಮೂಲಕ ಅವನ ವರ್ತನೆಯಲ್ಲಿ ಬದಲಾವಣೆ ಆಗ್ತದೆ. ಅಂದ್ರ ಗುರುವಿನ ಸಾನ್ನಿಧ್ಯ ಸಾಮೀಪ್ಯ ಇತ್ತು ಅಂತಂದ್ರ ಎಂಥವನ ವರ್ತನೆಯಲ್ಲಿ ಸಹಿತ ಬದಲಾವಣೆ ಆಗ್ತದೆ. ಮುಂದೆ ಒಬ್ಬ ದೊಡ್ಡ ಶಿವಶರಣ ಆಗ್ತಾನ. ಉರ್ಲಿಂಗ ಪೆತ್ತಿಪ್ರಿಯ ವಿಶ್ವೇಶ್ವರ ಅನ್ನೋ ಒಂದು ಅಂಕಿತ ನಾಮದಲ್ಲೇ ಒಬ್ಬ ದೊಡ್ಡ ವಚನಕಾರ ಆಗ್ತಾನ ಅಂತ. ಹಾಗೆ ಇಲ್ಲಿ ಈ ಮಾತನ್ನು ಯಾಕೆ ಹೇಳಿದೆ ಅಂತಂದ್ರ, ಈ ಸಂಗೀತ ಗುರುಗಳು ನಮ್ಗೆಲ್ಲ ಸಿಕ್ಕಿರೋದ್ರಿಂದ ಅವರ ಒಂದು ಆ ಪ್ರತಿಭೆಯನ್ನ ನಮ್ಮ ಮಕ್ಕಳಿಗೆ ಉಣಬಡಿಸುವುದರಿಂದ ಅವರಲ್ಲಿ ಸಹಿತ ಬದಲಾವಣೆ ಆಗಿ ವರ್ತನೆಯಲ್ಲಿ ಬದಲಾವಣೆ ಆಗುತ್ತೆ. ಸಂಗೀತ ಕಲಿಯುವಂತಹ ಮಕ್ಕಳು ಹಾಗೂ ಕಲಿಯದೇ ಇರ್ತಕ್ಕಂಥ ಮಕ್ಕಳ ವರ್ತನೆಯಲ್ಲಿ ನೋಡಿದ್ರೆ ನಾವು ಸಾಕಷ್ಟು ಬದಲಾವಣೆ ಗಮನಿಸ್ತೀವಿ. ಅಂದ್ರೆ ಇವರಲ್ಲಿ ಸ್ವಯಂ ಶಿಸ್ತು ಹೆಚ್ಚು ಕಂಡು ಬರ್ತೈತಿ ಅಂತ. ಹಾಗಾಗಿ ನಮ್ಮ ಮಕ್ಕಳಿಗೆ ನಾವು ಸಂಗೀತವನ್ನ ಕಲಿಸೋಣ, ಗುರುಗಳನ್ನ ಗೌರವಿಸೋಣ. ಮತ್ತು ಈ ಸಭೆಯಲ್ಲಿ ಆ ಮಕ್ಕಳೆಲ್ಲ ಇವತ್ತಿನ ದಿನ ಗುರುಗಳಿಗೆ ಸನ್ಮಾನ ಮಾಡೋದ್ರಲ್ಲಿ ಬಹಳಷ್ಟು ಖುಷಿ ಕಾಣ್ತಾರ. ಆ ಖುಷಿ ಬೇರೆ ಯಾವುದ್ರಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ಗುರುಗಳ ಸಾನ್ನಿಧ್ಯದಲ್ಲಿ ಅವ್ರ ಮಕ್ಕಳು ನಮ್ಮ ಪ್ರತಿಭೆಯನ್ನು ಬೆಳಗಿಸಿಕೊಳ್ಳಿಕ್ಕೂ ಸಹಿತ ಇದೊಂದು ಉತ್ತಮ ಅವಕಾಶ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಸಂಗೀತದ ಕಲೆಯಿಂದ ಏನೆಲ್ಲ ಪ್ರಯೋಜನಗಳು ಆಗ್ತವೆ ಹಿರಿಯರಿಗೂ ಹಾಗೂ ಕಿರಿಯರಿಗೂ ಅನ್ನುವಂಥದ್ದನ್ನ ಹಲವಾರು ನಿದರ್ಶನಗಳನ್ನ ಕೊಡೋದ್ರ ಮೂಲಕ ಸಂಗೀತ ಕಲೆಯ ಮಹತ್ವವನ್ನ ಹೇಳಿರುವಂತಹ ಶ್ರೀಯುತ ಸೋಮನಗೌಡ ಪಾಣಿಗಟ್ಟಿ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಂಗೀತ ಕಲೆಯನ್ನ ಕಲಿಯೋದ್ರಿಂದ ಮಕ್ಕಳಲ್ಲಿ ಮೊದಲನೇದಾಗಿ ತಾಳ್ಮೆ ಗುಣ ಬರುತ್ತೆ, ನಂತರ ನೆಮ್ಮದಿ ಅನ್ನುವಂಥದ್ದು, ಏಕಾಗ್ರತೆ ಅನ್ನುವಂಥದ್ದು, ಎಲ್ಲದಕ್ಕಿಂತ ಮುಖ್ಯವಾಗಿ ಕಿರಿಯರಲ್ಲಿ ವಿದ್ಯಾರ್ಥಿಗಳೋಪಾದಿಯಲ್ಲಿ ಅವರ ಉಚ್ಚಾರಣೆ ಸಾಮರ್ಥ್ಯ ಬಹಳಷ್ಟು ಸುಧಾರಿಸ್ತದೆ. ಯಾರಿಗೆ ಕನ್ನಡ ಓದಕ್ ಬರೋದಿಲ್ಲ.
ಅವರು ಸಂಗೀತ ಶಾಲೆಗೆ ಸೇರಿಸ್ಬಿಟ್ರೆ ಮುಗೀತು, ಅದ್ಭುತವಾದಂತ ಉಚ್ಚಾರಣ ಸಾಮರ್ಥ್ಯವನ್ನ ಕಲಿತಾರೆ. ಯಾಕೆಂತಂದ್ರೆ ಆ ಒಂದು ವಿಜ್ಞಾನದ ವಿಶೇಷತೆನ ಈ ಸಂಗೀತ ಕಲೆ ಒಳಗೊಂಡಿದೆ. ನಮ್ಮ ಧ್ವನಿಯನ್ನ ಸರಿಪಡಿಸುವಂತಹ ಒಂದು ವಿಜ್ಞಾನದ ಕಲೆ ಒಂದೈತಪ್ಪ ಅಂತ ಹೇಳಿದ್ರೆ ಅದು ಸಂಗೀತ ಕಲೆ. ಇಂಥ ಸಂಗೀತ ಕಲೆಯನ್ನ ನಾವೆಲ್ಲರೂ ಆರಾಧಿಸೋಣ ಅಂತಂದು ಹೇಳ್ತಾ ಈ ಕಾರ್ಯಕ್ರಮದ ಪ್ರಮುಖ ಘಟ್ಟ ಉದ್ಘಾಟನೆ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವಂತಹ ಶ್ರೀಯುತ ಸೋಮನಗೌಡ ಪಾಣಿಗಟ್ಟಿಯವರು ನೆರವೇರಿಸಿಕೊಡ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸರ್ವರು ಕೂಡ ಇದರಲ್ಲಿ ಪಾಲ್ಗೊಳ್ಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸರ್ವರು ಕೂಡ ಇದು ಉದ್ಘಾಟನೆ ನೆರವೇರಿಸಿಕೊಡ್ಬೇಕಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದಾರೆ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರೋ ಈ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ, ವಸಂತವಾಗುತ್ತ ಮುಟ್ಟೋಣ. ಕಡಿಯಬೇಡಿ ಮರಗಿಡಗಳ, ಜೀವದಿಂದಿರಿಸೋಣ ಅವುಗಳ. ನಾಡನ್ನು ಮರುಭೂಮಿಯೇ ಮಾಡದಿರಿ, ರೈತರ ಕೆಂಗಣ್ಣಿಗೆ ಗುರಿಯಾಗದಿರಿ, ರೈತರ ಕೆಂಗಣ್ಣಿಗೆ ಗುರಿಯಾಗದಿರಿ. ಅಧ್ಯಕ್ಷತೆಯ ಭಾಷಣ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರುವಂತಹ ಹಿರಿಯರು, ಅನುಭವಿಗಳು ಆಗಿರುವಂತಹ ಶ್ರೀಯುತ ಅಂದನಪ್ಪ ಗುರುಪಾದಪ್ಪ ಹಾಲಿಗೆಯವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡ್ಬೇಕಂತ ಹೇಳಿ ಕೇಳ್ಕೊಳ್ತಾರೆ.
ಯಾಕಂದ್ರೆ ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರತಿಯೊಂದು ರಂಗದೊಳಗೂ ಗುರು ಮುಖ್ಯ, ಗುರು ಬೇಕೇ ಬೇಕು. ಗುರು ಇಲ್ಲದೆ ಹೊರತು ಕೆಲಸ ಆಗಂಗಿಲ್ಲ. ಆ ಸಲುವಾಗಿ ಗುರು ಬೇಕೇ ಬೇಕು. ಒಟ್ಟು ಒಂದು ದೃಷ್ಟಾಂತ ಹೇಳ್ಬೇಕಪ್ಪ ಅಂತಂದ್ರೆ, ದ್ರೋಣಾಚಾರ್ಯರು ಗುರುಗಳವರು. ಅವ್ರ ಕೈಯೊಳಗೆ ವಿದ್ಯಾ ಇದನ್ನು ಕಲಿಬೇಕಾದ್ರೆ, ಒಂದು ಬಾಣ ಇದು ಮಾಡ್ಬೇಕಾರೆ ಬೇಕಾಕತಿ. ಆದ್ರೆ ಅವರು ಇಲ್ದನೆ ಏನು ಕೆಲಸ ಆಗಂಗಿಲ್ಲ. ಏಕಲವ್ಯ ಬರ್ತಾನೆ, ಏಕಲವ್ಯ ಬಂದ್ರೆ ಅವನಿಗೆ ಆಹ್ವಾನ ಇಲ್ಲ. ಅವರ ಇವ್ರ ಮಂದಿಗೆ ಅಷ್ಟೇ ಇದು ಮಾಡ್ತಾರೆ ಅವರು. ಅದಕ್ಕೆ ಅವ ಹೋಗಿ ಸತತ ಪ್ರಯತ್ನ, ಗುರುಭಕ್ತಿ, ಮೇಲು ಬುದ್ಧಿ ಇತ್ತು ಅವನ ಕಡೆ. ಇದು ಯಾಕೆ ಹೇಳ್ತೀನಪ್ಪ ಅಂತಂದ್ರೆ, ಒಂದು ಮೂರ್ತಿ ಮಾಡ್ತಾನೆ ಅವನು. ದ್ರೋಣಾಚಾರ್ಯರ ಮೂರ್ತಿ ಮಾಡಿ ಕುಂದಿಸ್ತಾನ. ಕುಂದಿಸಿ ಅದಕ್ಕೆ ನಡ್ಕೊತಾನ ಅವ. ಗುರುಗಳಲ್ಲಿ ಭಕ್ತಿ ಇಡ್ತಾನೆ, ಭಕ್ತಿ ಇಟ್ಟು ಅದನ್ನು ಮಾಡ್ತಾನ ಅವ. ಒಟ್ಟು ಅದು ಸಲುವಾಗಿ ಅವನಿಗೆ ಇದಾಕತಿ. ಅದೇ ಪ್ರಕಾರ ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವ.
ಮಹತ್ವವನ್ನ ತಮ್ಮ ಸರಳ ನುಡಿಯಲ್ಲಿ ಹೇಳಿರುವಂತಹ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಅಂದನಪ್ಪ ಗುರುಪಾದಪ್ಪ ಅಲ್ಲಿಗೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈಗ ಸಭಾ ಕಾರ್ಯಕ್ರಮದ ವಂದನಾರ್ಪಣೆ. ಈ ವಂದನಾರ್ಪಣೆಯನ್ನ ಗೈಬೇಕಂತ ಹೇಳಿ ಶ್ರೀಮತಿ ಶಿವಗಂಗಾ ಮೇಡಮ್, ಸರ್ಕಾರಿ ಪ್ರೌಢಶಾಲೆ ಚಳ್ಳಾಳ.
ಇವರು ವಂದನಾರ್ಪಣೆಯನ್ನ ನೆರವೇರಿಸ್ಕೊಡ್ಬೇಕಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಶ್ರೀ ಶಾರದಾ ಸಂಗೀತ ಪಾಠಶಾಲೆ ಇಲ್ಲಿ ಈ ದಿನ ಗುರುವಂದನಾ ಕಾರ್ಯಕ್ರಮ ಹಾಗೂ ಗುರುಪೂರ್ಣಿಮಾ ನಿಮಿತ್ತ ಹಮ್ಮಿಕೊಂಡಿರುವ ಈ ಸಂಗೀತ ಸುಧೆಯ ಕಾರ್ಯಕ್ರಮಕ್ಕೆ ಆಗಮಿಸಿ ಗೈರು ಹಾಜರಿಯ ಒಂದು ಸ್ಥಿತಿಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಶ್ರೀ ಶ್ರೀ ಚನ್ನಬಸವೇಶ್ವರ ಸ್ವಾಮಿಗಳಿಗೆ, ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಅಂಧಾನಪ್ಪ ಗುರುಪಾದಪ್ಪ ಹಾಲಗಿ ಹಾಗೂ ಗುರುಗಳು ಆದಂತಹ ಸಂಗೀತ ಗುರುಗಳಾದಂಥ ಶ್ರೀ ಪರಮೇಶ್ವರಪ್ಪ ಯಲುಗಿ, ಉದ್ಘಾಟಕರಾದಂಥ ಶ್ರೀ ಸೋಮನಗೌಡ ಪಾಣಿಗಟ್ಟಿ ಬಾಲಕಿಯರ ಪ್ರೌಢಶಾಲೆ ಹಾಗೂ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಮೌನೇಶ್ ರಾಸುಲ್ಗ, ಮಲ್ಲಿಕಾರ್ಜುನ್ ಗಂಗನ್ ಸರ್ ಹಾಗೂ ಡಾಕ್ಟರ್ ಅಮರ್ನಾಥ್ ಮಹೇಂದ್ರಕರ್, ನಿಂಗಪ್ಪ ದೊಡ್ಮನಿ ಇವರಿಗೂ ಹಾಗೂ ಎಲ್ಲ ಪಾಲಕರಿಗೂ ಹಾಗೂ ಮುದ್ದು ಮಕ್ಕಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ವಂದನಾರ್ಪಣೆಯನ್ನು ಮುಗಿಸ್ತಾ.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.